ಆಂಕರ್ ಅನುಶ್ರೀ ಅವರ ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಪ್ರತಿದಿನ ಹರಿದಾಡ್ತಾನೆ ಇರುತ್ತೆ ಜೊತೆಗೆ ವೀಕ್ಷಕರು ಪ್ರಶ್ನೆ ಮೇಲೆ ಪ್ರಶ್ನೆಯನ್ನು ಕೇಳ್ತಾನೆ ಇರ್ತಾರೆ ಜೊತೆಗೆ ಬಿಟ್ಟೋಗಿರುವ ಅಪ್ಪನ ಬಗ್ಗೆಯೂ ಸಾಕಷ್ಟು ಬಾರಿ ಅಭಿಮಾನಿಗಳು ಹಾಗೂ ಪ್ರೇಕ್ಷಕರು ಪ್ರಶ್ನೆ ಮಾಡಿದ್ದಾರೆ ಮೊಟ್ಟ ಮೊದಲ ಬಾರಿಗೆ ಅನುಶ್ರೀ ಅವರು ತಮ್ಮ ಬಿಟ್ಟೋಗಿರುವ ತಂದೆಯ ಬಗ್ಗೆ ಮಾತನಾಡಿದ್ದಾರೆ ಹಾಗೆಯೇ ಅವರು ಗೋಲ್ಡ್ ಮೆಡಲಿಸ್ಟ್ ಅನ್ನೋದನ್ನು ಕೂಡ ಹೇಳಿಕೊಂಡಿದ್ದಾರೆ ಹಾಗಾದರೆ ಬಿಟ್ಟೋದ ಅಪ್ಪ ಈಗ ಎಲ್ಲಿದ್ದಾರೆ ಏನಕ್ಕೆ ಬಿಟ್ಟೋದ್ರು ಅದಾದ ಮೇಲೆ ಅನುಶ್ರೀ ಅವರು ಯಾವ ರೀತಿಯಾಗಿ ತಮ್ಮ ಜೀವನವನ್ನು ಸಾಕಿದ್ರು ಇದೆಲ್ಲದರ ಬಗ್ಗೆ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಕರಾವಳಿ ಬೆಳಗ್ಗೆ ಫೇಮಸ್ ನಿರೂಪಕಿ ಅನುಶ್ರೀ ಅವರು ಮೊದಲ ಬಾರಿಗೆ ತಮ್ಮ ತಂದೆಯ ಬಗ್ಗೆ ಮಾತನಾಡಿರೋದು ನೀವು ಎಲ್ಲಿಂದ ನಿರೂಪಣೆ ಕಲ್ತ್ರಿ ಅಂತ ಕೇಳಿದಾಗ ನಾನು ಮಾತು ಜಾಸ್ತಿ ಆಡ್ತೀನಿ ಅಂದರೆ ಅದು ನನ್ನ ಅಪ್ಪನಿಂದ ಬಂದ ಒಂದೇ ಒಂದು ಬಡವಳೆ ಅಂದಿದ್ದಾರೆ ಅವರು ತುಂಬ ಮಾತನಾಡ್ತಾ ಇದ್ರು ಅವರು ಕೆಲಸ ಮಾಡ್ತಾ ಇದ್ದ ಕಂಪನಿಯಲ್ಲಿ ಮಾರ್ಕೆಟಿಂಗ್ನಲ್ಲಿ ಅವರು ಗೋಲ್ಡ್ ಮೆಡಲಿಸ್ಟ್ ಕೂಡ ಹೌದು ಸೊ ಮಾತು ನನ್ನ ತಂದೆಯಿಂದಲೇ ಬಂದಿದೆ ಅನ್ನೋ ವಿಚಾರವನ್ನು ಹೇಳಿಕೊಂಡಿದ್ದಾರೆ ಒಬ್ಬ ತಂದೆ ಆದವನು ಹೀರೋ ಥರ ಇರಬೇಕು ನಮ್ಮ ತಂದೆ ನಮಗೆ ಹೀರೋ ಥರ ಇರಲಿಲ್ಲ ನನ್ನ ಅಮ್ಮನ ಜೊತೆ ಒಳ್ಳೆಯ ಗಂಡನಾಗಿ ಇದ್ರ ನನಗದು ಗೊತ್ತಿಲ್ಲ ಸೊ ಅವರು ಮನೆಗೆ ಸರಿಯಾಗಿ ಬರ್ತಾ ಇರಲಿಲ್ಲ ಅವರ ಫ್ರೆಂಡ್ಸ್ ಬಿಸ್ನೆಸ್ ಸ್ಟ್ಯಾಂಡರ್ಡ್ಸ್ ಅಂತ ಅದೇ ಜೀವನ ಆಗಿತ್ತು ಅವ್ರಿಗೆ ಮಕ್ಕಳ ಜೀವನ ಭವಿಷ್ಯದ ಬಗ್ಗೆ ಯೋಚಿಸಿದ್ದೇ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ ಹಾಗೂ ಬೇಸರವನ್ನು ಕೂಡ ಹಾಕಿದ್ದಾರೆ ಒಂದು ಸಮಯದಲ್ಲಿ ಅವರಿಗೆ ನಮ್ಮ ಜೊತೆ ಇರೋದಕ್ಕೆ ಇಷ್ಟವಿರಲಿಲ್ಲ ಅವರೇ ತೀರ್ಮಾನಿಸಿ ನಮ್ಮನ್ನು ಬಿಟ್ಟು ಹೋದರು ಇಪ್ಪತ್ತೈದು ವರ್ಷದ ಹಿಂದೆ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದು ಇಪ್ಪತ್ತೈದು ವರ್ಷ ನಾವು ಅವರಿಲ್ಲದೆ ಬೆಳೆದಿದ್ದೀವಿ ನಾನು ನನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ ನನ್ನ ತಾಯಿ ಕೂಡ ಗಟ್ಟಿಗಿತ್ತಿ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ ಅಪ್ಪ ಇಲ್ಲದೆ ಬದುಕೋದು ಮೊದಲಿಗೆ ನಮಗೆ ಕಷ್ಟ ಆಗಿತ್ತು ಸಮಾಜ ನಮ್ಮನ್ನು ನೋಡೋ ರೀತಿ ಕಂಪ್ಲೀಟಾಗಿ ಬದಲಾಗ್ತಾ ಬಂತು ಅಪ್ಪ ಇಲ್ಲದ ಹೆಣ್ಣು ಮಗುವನ್ನು ಸಮಾಜ ನೋಡೋ ರೀತಿಯೇ ಬೇರೆ ಅಪ್ಪ ಇಲ್ಲದ ಹೆಣ್ಣು ಮಗು ಸಂಜೆ ಏಳು ಗಂಟೆ ಮೇಲೆ ಮನೆಗೆ ಬಂದರೆ ನೋಡೋ ರೀತಿಯೇ ಬೇರೆ ಹಾಗೆ ಆಗ ಅನುಶ್ರೀ ಅವರು ಆಂಕರಿಂಗ್ ಆಗಿರಬಹುದು ನಟನೆ ಆಗಿರಬಹುದು ಇವೆಲ್ಲದರಲ್ಲೂ ಸಹ ಇರ್ತಾ ಇದ್ರು ಸೊ ಹೆಣ್ಣುಮಗು ಸಂಜೆ ಏಳು ಗಂಟೆ ಮೇಲೆ ಮನೆಗೆ ಬಂದರೆ ಯಾವ ರೀತಿ ಮಾತನಾಡ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತಿರಬಹುದು ಇನ್ನು ಅಪ್ಪ ಇಲ್ಲದ ಮಕ್ಕಳು ಟೆಲಿವಿಷನ್ ಮಾಧ್ಯಮಕ್ಕೆ ಬಂದರೆ ನೋಡೋ ರೀತಿಯೇ ತುಂಬ ಡಿಫ್ರೆಂಟ್ ಆಗಿರುತ್ತೆ ಅಪ್ಪ ಇಲ್ಲದ ಹೆಣ್ಣುಮಕ್ಕಳು ಏನಾದರೂ ಸಾಧಿಸಿದ್ರೆ ಅದನ್ನು ಕೂಡ ಸಮಾಜ ನೋಡೋ ದೃಷ್ಟಿ ಬೇರೆ ಅಪ್ಪ ಇಲ್ಲದ ಮಗಳು ಮನೆ ಖರೀದಿ ಮಾಡಿದ್ರೆ ನೋಡೋ ರೀತಿನೇ ಬೇರೆ ಅದೇ ಒಂದು ಹುಡುಗ ಅದೇ ಕೆಲಸವನ್ನು ಮಾಡಿದ್ರೆ ಅವನು ಇತರರಿಗೆ ಮಾದರಿ ಅಂತ ಹೇಳ್ತಾರೆ ಸೊ ನಾನು ಮನೆ ಮಾಡಿದ್ದೀನಿ ಅಂದರೆ ಸಾಕಷ್ಟು ಜನ ಬೇರೆ ಬೇರೆ ರೀತಿ ಮಾತನಾಡ್ತಾರೆ ಬೇರೆ ಬೇರೆ ರೀತಿಯಲ್ಲಿ ನಾನು ದುಡ್ಡು ಮಾಡಿದ್ದೀನಿ ಅಂತ ಹೇಳ್ತಾರೆ ಅದೇ ಒಂದು ಹುಡುಗ ಮಾಡ್ದ ಅಂದರೆ ಅವನು ಕಷ್ಟಪಟ್ಟು ಮಾಡಿದ್ದಾನೆ ಅಂತ ಅವನ್ನ ಹೊಗಳ್ತಾರೆ ಸೊ ಇದೆಲ್ಲವನ್ನು ನಾನು ಅನುಭವಿಸಿದ್ದೀನಿ ಅನ್ನೋ ಬೇಸರದ ವಿಚಾರವನ್ನು ಅನುಷ್ಠೆ el con ನನಗೆ ಮಾತಿನ ಮಹತ್ವ ತುಂಬ ಲೇಟಾಗಿ ತಿಳಿದಿರುವಂಥದ್ದು ಬೆಂಗಳೂರಿಗೆ ಹೋದರೆ ಕೆಲಸ ಸಿಗುತ್ತೆ ಸಂಬಳ ಬರುತ್ತೆ ಅಂತ ಹೋಗಿತ್ತು ಆಗ ನನಗೆ ಒಂದು ದಿನಕ್ಕೆ ಇನ್ನೂರೈವತ್ತು ರೂಪಾಯಿ ವೇತನ ಸಿಗ್ತಾ ಇತ್ತು ತಿಂಗಳ ಕೊನೆಯಲ್ಲಿ ಸಾವಿರದ ಐನೂರು ರೂಪಾಯಿ ಬಂದರೆ ಅದು ದೊಡ್ಡ ವಿಷಯವೇ ಆಗಿತ್ತು ನನ್ನ ಹಾಸ್ಟೆಲ್ ಫೀಸ್ ಎರಡು ಸಾವಿರ ಇತ್ತು ಹಾಗಾಗಿ ಸಾಕಾಗ್ತಾ ಇರಲಿಲ್ಲ ಆಗ ಬೆಂಗಳೂರಿನಲ್ಲಿ ಎಮ್ ಸಿ ದಿನ ಸಖತ್ ಫೇಮಸ್ ಆಗಿದ್ದರೂ ಅವರ ಜೊತೆ ಸಹಾಯಕಿಯಾಗಿ ಹೋಗ್ತಾ ಇದ್ದೆ ಬಳಿಕ ಅವರೇ ನನಗೆ ನೀನೇ ಆ್ಯಂಕರಿಂಗ್ ಮಾಡು ಅಂತ ಹೇಳಿತ್ತು ಇಲ್ಲಿ ತನಕ ಅನುಶ್ರೀ ಅವರಿಗೆ ನಾನು ನಾನು ಕೂಡ ಆಂಕರಿಂಗ್ ಮಾಡಬಹುದು ನನಗೆ ಸ್ಟೇಜ್ ಫಿಯರ್ ಇಲ್ಲ ಅನ್ನುವಂಥ ಒಂದು ವಿಚಾರ ಗೊತ್ತಿರಲಿಲ್ಲ ಮೊದಲಿಗೆ ಸಣ್ಣ ಪುಟ್ಟ ಆಂಕರಿಂಗ್ಗಳನ್ನು ಮಾಡ್ತಾ ಇದ್ರು ಈಗ ನಾವು ನೋಡೋದಾದ್ರೆ ಆಂಕರ್ ಅನುಶ್ರೀ ಇಲ್ಲದ ಯಾವುದೇ ಒಂದು ಕಾರ್ಯಕ್ರಮ ಇಲ್ಲ ಅಂತಾನೆ ಹೇಳ್ಬೋದು ಅನುಶ್ರೀ ಅವರು ಒಂದು ಕಾರ್ಯಕ್ರಮದ ನಿರೂಪಣೆ ತೆಗೆದುಕೊಂಡಿಲ್ಲ ಆ ಜಾಗಕ್ಕೆ ಬೇರೆಯವರು ಬಂದರು ಅಂದ್ರೆ ಜನ ಅವರನ್ನು ಸ್ವೀಕರಿಸೋದೇ ಇಲ್ಲ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಗಿರಬಹುದು ಸರಿಗಮಪ್ಪ ಆಗಿರಬಹುದು ಅಲ್ಲಿ ಅನುಶ್ರೀ ಇದ್ರೇ ಆ ವೇದಿಕೆಗೆ ಒಂದು ಗತ್ತು ಈ ಕಾರ್ಯಕ್ರಮದ ಟಿ ಆರ್ ಪಿಗೂ ಒಂದು ರೀತಿ ಅನುಶ್ರೀ ಅವರೇ ಕಾರಣ ಅಂತ ಹೇಳ್ಬೋದು ಇನ್ನು ಕರಿಮಣಿ ಇರಲಿಲ್ಲ ಅಂತ ಅಮ್ಮನ್ನ ಯಾರೂ ಸಮಾರಂಭಕ್ಕೆ ಕರಿತಾ ಇರಲಿಲ್ಲ ಅನ್ನುವಂಥ ವಿಚಾರವನ್ನು ಅನುಶ್ರೀ ಅವರು ತುಂಬ ಭಾವುಕರಾಗಿ ಹೇಳಿಕೊಂಡಿದ್ದಾರೆ ಅನುಶ್ರೀ ಅವರಮ್ಮ ಆಕೆಗಾಗಿ ಅವರ ಚಿನ್ನದ ಕರಿಮಣಿಯನ್ನು ಸೇಲ್ ಮಾಡುವಂಥ ಪರಿಸ್ಥಿತಿ ಕೂಡ ಬರುತ್ತೆ ಯಾಕೆ ಅದು ಅಂತಂದರೆ ಅಪ್ಪ ಬಿಟ್ಟು ಹೋದ ಮೇಲೆ ನನಗೆ ಐದು ಹಾಗೂ ಆರನೇ ತರಗತಿ ಅಷ್ಟೇನೂ ಗೊತ್ತಾಗ್ತಾ ಇರಲಿಲ್ಲ ಆಗ ಹೇಗೆ ಅಂದರೆ ನನಗೆ ಯೂನಿಫಾರ್ಮ್ ಹೊಲಿಸ್ಕೊಳ್ಳೋದಕ್ಕೂ ಕೂಡ ಕಷ್ಟ ಬಂತು ಶೂನಲ್ಲಿ ತೂತುಗಳಾಗಿರಬಹುದು ಮೊದಲು ನಾನು ಶಾಲೆಗೆ ಹೋಗುವಾಗ ಬ್ಯಾಗ್ ಇಲ್ಲದ ಕಾರಣ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಪುಸ್ತಕಗಳನ್ನು ನಾನು ತಗೊಂಡು ಹೋಗ್ತಾ ಇದ್ದೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ ನಾನು ಏಳನೇ ತರಗತಿಯಲ್ಲಿ ನನಗಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಟ್ಯೂಷನ್ ಕೊಡ್ತಾಯಿ ಇನ್ನು ಕೋಡಿಕಲ್ನಲ್ಲಿ ಇದ್ದಂಥ ಒಂದು ಚಾಕ್ಲೇಟ್ ಫ್ಯಾಕ್ಟ್ರಿಯಲ್ಲಿ ಚಾಕ್ಲೇಟ್ ರ್ಯಾಪರ್ ಕಟ್ಟಿಕೊಡುವಂತಹ ಕೆಲಸ ಕೂಡ ಮಾಡಿದ್ದೆ ಅದರಿಂದ ನನಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಬರ್ತಾ ಇತ್ತು ಇನ್ನು ಒಂಬತ್ತನೇ ತರಗತಿಗೆ ಹೋಗುವಾಗ ಒಬ್ಬರು ಡೆಂಟಲ್ ಡಾಕ್ಟರ್ ಕ್ಲಿನಿಕ್ನಲ್ಲಿ ರಿಸೆಪ್ಷನಿಸ್ಟ್ ಕೆಲಸವನ್ನು ಕೂಡ ಮಾಡಿದ್ದೆ ಅಂತ ಹೇಳ್ಕೊಂಡಿದ್ದಾರೆ ನಾವು ತೆರೆ ಮೇಲೆ ನೋಡುವ ಆಕ್ಟರ್ಗಳಾಗಿರ್ಬೋದು ಆಂಕರ್ ಕಳನಟರು ಸೈಡ್ ರೋಲ್ಗಳಲ್ಲಿ ಆ್ಯಕ್ಟ್ ಮಾಡೋರಾಗಿರ್ಬೋದು ಅವ್ರನ್ನೆಲ್ಲ ನೋಡಿದಾಗ ಈಸಿಯಾಗಿ ಬಂದಿರ್ತಾರೆ ಕಷ್ಟಪಟ್ಟಿರಲ್ಲ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ ಅನುಷ್ಠಿಯವರು ಹೇಳ್ತಾರೆ ನಾನು ನನ್ನ ಸಂಬಳದಲ್ಲಿ ಅಮ್ಮನಿಗೆ ಮೊದಲು ಕೊಡಿಸಿದ್ದು ಕರಿಮಣಿ ನನಗಿನ್ನೂ ನೆನಪಿದೆ ಅಮ್ಮ ಹಾಕಿದ ಕರಿಮಣಿ ಕುತ್ತಿಗೆ ಸುತ್ತಲೂ ಹಸಿರು ಬಣ್ಣಕ್ಕೆ ತಿರುಗಿತ್ತು ಅದು ಚಿನ್ನ ಆಗಿರಲಿಲ್ಲ ಅಂತ ಹೇಳ್ತಾರೆ ಕರಿಮಣಿ ಇರಲಿಲ್ಲ ಅಂತ ಸಾಕಷ್ಟು ಕಡೆ ಅಮ್ಮನನ್ನು ಸಮಾರಂಭಗಳಿಗೆ ಮದುವೆಗಳಿಗೆ ಕರಿತಾ ಇರಲಿಲ್ವಂತೆ ಇವಳಿಗೆ ಕರಿಮಣಿ ಇಲ್ಲ ಅಂತ ಹಲವು ಜನ ಚುಚ್ಚಿ ಮಾತನಾಡ್ತಾ ಇದ್ರಂತೆ ಆವಾಗ ಅನುಶ್ರೀ ಹಠಕ್ಕೆ ಬಿದ್ದು ನಾನು ದುಡಿದಾಗ ನನ್ನ ಅಮ್ಮನಿಗೆ ಮೊದಲು ಕರಿಮಣಿಯನ್ನೇ ತೆಗೆದುಕೊಡಬೇಕು ಅಂತ ನಿರ್ಧಾರ ಮಾಡ್ತಾರೆ ತಮ್ಮ ಮೊದಲ ಸಂಬಳದಲ್ಲಿ ಅಮ್ಮನಿಗೆ ಸಿಂಗಲ್ ಚೈನ್ ಕರಿಮಣಿಯನ್ನು ಕೊಡಿಸ್ತಾರಂತೆ ನನ್ನ ಅಮ್ಮನಿಗೆ ಅಂದು ಆದ ಖುಷಿ ಯಾವತ್ತೂ ಕೂಡ ಆಗಿರಲಿಲ್ಲ ಅಂತ ಹೇಳ್ತಾರೆ ನಾನು ನನ್ನ ಅಮ್ಮನ ಅಷ್ಟು ಕಷ್ಟದ ದಿನಗಳನ್ನು ನೋಡಿದ್ದೀನಿ ಈ ವಿಚಾರ ಎಲ್ರಿಗೂ ಗೊತ್ತಿರಲ್ಲ ನಾನು ಕೆಲವೊಂದನ್ನು ಹೇಳ್ಕೊಂಡಿರ್ತೀವಿ ಕೆಲವೊಂದನ್ನು ಹೇಳ್ಕೊಂಡಿರಲ್ಲ ಅದಕ್ಕೆ ನಾನು ಹೇಳೋದು ಯಾರನ್ನೇ ಆಗಿರಬಹುದು ಸ್ಕ್ರೀನ್ ಮೇಲೆ ನೋಡಿ ಅಥವಾ ಅವರ ಲೈಫ್ನ ನೋಡಿ ಜಡ್ಜ್ ಮಾಡಬೇಡಿ ಅವರ ಬಗ್ಗೆ ಮಾತನಾಡುವ ಮುನ್ನ ಅವರ ಜೀವನದ ಇತಿಹಾಸವನ್ನು ನೋಡಿ ಈಗಿನ ಕಾಲದಲ್ಲಿ ಅದೆಲ್ಲ ಇಲ್ಲವೇ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ ಅನುಶ್ರೀ ಅವರ ಕಷ್ಟದ ಜೀವನ ಒಂದು ರೀತಿಯಾಗಿ ಎಲ್ರಿಗೂ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು ತಂದೆ ಬಿಟ್ಟು ಹೋದಾಗ ಕುಗ್ಗಲಿಲ್ಲ ಜೀವನವನ್ನು ಸಾಗಿಸ್ತಾರೆ ನಂತರ ಕಷ್ಟ ಬಂದಾಗ ಧತಿಗೆಡದೆ ದೃಢ ನಿರ್ಧಾರವೊಂದನ್ನು ತೆಗೆದುಕೊಳ್ತಾರೆ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಆಕೆ ಅಷ್ಟು ಕಷ್ಟಪಟ್ಟಿದ್ದು ನೋಡಿ ಈಗ ಆಕೆಯ ನಿರೂಪಣಾ ಶೈಲಿ ಆಗಿರಬಹುದು ಅನುಶ್ರೀ ಎಂಬ ಹೆಸರಾಗಿರಬಹುದು ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂತಿದೆ ಸೊ ಅನುಶ್ರೀ ಅವರ ಜೀವನದ ಕತೆ ಕೇಳಿ ನಿಮಗೇನು ಅನ್ನಿಸ್ತು ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ